ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಶನಿವಾರ ಆದುದರಿಂದ ಸ್ವಲ್ಪ ಶನಿದೇವರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಬರೋಣ. ಶನಿಯನ್ನೇ ಕಾಡಿದ ಹನುಮಂತ, ಎಲ್ಲರೂ ಸಹಜವಾಗಿ ಇದನ್ನು ಕೇಳಿರ್ತೀವಿ ನಾವು. ಗೊತ್ತಿಲ್ಲ, ಗೊತ್ತಿದ್ದ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಅಂಥವ್ರು ನೋಡ್ಕೊಂಬರೋಣ. ಯಾಕೆ ಎಲ್ಲರೂ ಶನಿದೇವರಿಗೆ ಎಳ್ಳೆಣ್ಣೆ ಸಾಸಿವೆ ಎಣ್ಣೆ ದೀಪ ಹಚ್ತಾರೆ, ಅವರಿಗೆ ಯಾಕೆ ಎಣ್ಣೆಯಿಂದಲೇ ಅಭಿಷೇಕ ಆಗುತ್ತೆ ನೋಡ್ಕೊಂಬರೋಣ. ಶನಿದೇವರು ತಮ್ಮ ವಕ್ರ ದೃಷ್ಟಿಯು ಯಾರ ಮೇಲೆ ಹರಸಲಿ ಅಂತ ಯೋಚನೆ ಮಾಡ್ತಾ ಪರ್ವತದ ಕಡೆ ಹೊರಟಿರ್ತಾರೆ. ಅದೇ ಪರ್ವತದಲ್ಲಿ ಹನುಮಂತನು ಶ್ರೀರಾಮನ ಧ್ಯಾನ ಮಾಡ್ತಾ ಕುಳಿತಿರ್ತಾರೆ. ತಕ್ಷಣ ಶನಿದೇವರ ಕಣ್ಣು ಹನುಮಂತನ ಮೇಲೆ ಬೀಳುತ್ತೆ. ಹನುಮಂತನ ಬಳಿಗೆ ಬಂದು, ಹನುಮಂತ, ಈಗ ನನ್ನ ವಕ್ರದೃಷ್ಟಿಯು ನಿನ್ನ ಮೇಲೆ ಬಿದ್ದಿದೆ, ಇಂದಿನಿಂದ ಏಳೂವರೆ ವರ್ಷ ನಾನು ನಿನ್ನ ದೇಹದಲ್ಲಿರುತ್ತೇನೆ ಎಂದಾಗ ಹನುಮಂತನು, ನಿನ್ನ ನಿಮಗೆ ನಮಸ್ಕರಿಸುತ್ತೇನೆ ಸೂರ್ಯಪುತ್ರ ಶನಿದೇವ, ಕ್ಷಮೆ ಇರಲಿ, ನೀವು ನನ್ನ ದೇಹದ ಒಳಗೆ ಪ್ರವೇಶ ಮಾಡಲು ಸಾಧ್ಯವಿಲ್ಲ. ಆಗ ಶನಿಯು ಕೋಪಗೊಂಡು, ನೆನಪಿರಲಿ ಹನುಮಂತ, ನನ್ನ ಪ್ರಕೋಪದಿಂದ ಮನುಷ್ಯರಷ್ಟೇ ಅಲ್ಲ ದೇವಾನು ದೇವತೆಗಳು ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದರು. ಆಗ ಹನುಮಂತನು, ನಿಮಗೆ ನಮಸ್ಕರಿಸುತ್ತೇನೆ ಸೂರ್ಯಪುತ್ರ, ನನ್ನ ದೇಹದಲ್ಲಿ ಜಾಗ ಕೊಡಲು ನಿಮಗೆ ಎಲ್ಲಿಯೂ ಸ್ಥಳವಿಲ್ಲ. ನನ್ನ ಭುಜಗಳಲ್ಲಿ ನಿಮಗೆ ಜಾಗ ಕೊಡೋಣವೆಂದರೆ ಅದೇ ಭುಜಗಳ ಮೇಲೆ ರಾಮ ಲಕ್ಷ್ಮಣರನ್ನು ಹೊತ್ತೊಯ್ಯಬೇಕು. ಕೈಗಳಲ್ಲಿ ಜಾಗ ಕೊಡೋಣವೆಂದರೆ ಕೈಗಳಿಂದ ನಾನು ರಾಮನ ಸೇವೆ ಮಾಡಬೇಕು. ಇನ್ನು ಕಾಲುಗಳಂತೂ ರಾಮ ಸೇತುವೆ ನಿರ್ಮಿಸುವಾಗ ತುಂಬ ಅತ್ಯವಶ್ಯಕ. ಇನ್ನು ಹೃದಯದಲ್ಲಿ ಜಾಗ ಕೊಡೋಣವೆಂದರೆ ಅಲ್ಲಿ ಸೀತಾಮಾತೆಯು ರಾಮನ ಜೊತೆ ವಾಸವಾಗಿದ್ದಾರೆ, ಅಲ್ಲಿ ಯಾರಿಗೂ ಜಾಗವಿಲ್ಲ. ನನ್ನ ತನು ಮನ ಕಣ ಕಣದಲ್ಲೂ ಶ್ರೀರಾಮನೇ ಇರುವಾಗ ನಿಮಗೆ ನಾನು ಎಲ್ಲಿ ಜಾಗ ಕೊಡಲಿ ಶನಿದೇವ ಎಂದಾಗ ಶನಿದೇವ ಪ್ರಕೋಪದಿಂದ, ಸಿದ್ಧನಾಗು ಹನುಮಂತ, ಈಗ ಶನಿಯ ಪ್ರಭಾವ ನಿನ್ನ ಮೇಲೆ ಬೀರುತ್ತದೆ ಎಂದನು. ನಿಮ್ಮ ನಿರ್ಧಾರ ಬದಲಿಸಲು ಸಾಧ್ಯವಿಲ್ಲ ಎಂದಾದರೆ ನಾನೇನು ಮಾಡಲಿ ಶನಿದೇವ? ಈ ರಾಮ ಭಕ್ತನಲ್ಲಿ ಎಲ್ಲಾದರೂ ಜಾಗ ಸಿಕ್ಕರೆ ಪಡೆದುಕೊಳ್ಳಿ ಎಂದು ರಾಮ ಭಕ್ತಿಯಲ್ಲಿ ರಾಮ ಜಪ ಮಾಡುತ್ತಾ ಕುಳಿತುಬಿಡ್ತಾರೆ. ಅನಂತರ ಧ್ಯಾನ ಮಾಡುತ್ತಾ ಕುಳಿತ ಹನುಮಂತನ ತಲೆ ಏರಿ ಕುಳಿತು ಬಿಡ್ತಾರೆ ಶನಿದೇವರು. ಇದರಿಂದ ಹನ್ ಹನುಮಂತನ ತಲೆಯಲ್ಲಿ ಕೆರೆತ ಉಂಟಾಗ್ತದೆ. ಆ ಹನುಮಂತ ತಲೆ ಕೆರೆಯುವುದನ್ನು ನೋಡಿ ಶನಿದೇವರು ನಗಲು ಪ್ರಾರಂಭಿಸ್ತಾರೆ. ಆಗ ಹನುಮಂತನು ಕೆರೆತ ಹೋಗಲಾಡಿಸಲು ಒಂದು ದೊಡ್ಡ ಬಂಡೆಯನ್ನು ತೆಗೆದು ತಲೆ ಮೇಲೆ ಇಟ್ಕೊಂಡ್ಬಿಡ್ತಾರೆ. ಆಗ ಶನಿದೇವರಿಗೆ ಸ್ವಲ್ಪ ಭಾರವಾಗುತ್ತೆ. ಹನುಮಂತ, ಯಾಕೆ ಬಂಡೆಯನ್ನು ತಲೆ ಮೇಲೆ ಇಟ್ಟುಕೊಂಡಿದೀಯಾ ಎಂದು ಕೇಳಿದರು. ಆಗ ಹನುಮಂತನು, ತಲೆ ಸ್ವಲ್ಪ ಕೆರೆದಂತಾಯಿತು ಅದಕ್ಕೆ ಎಂದು ಹೇಳ್ತಾರೆ. ಆಗ ಶನಿದೇವರು, ಬಂಡೆಯ ಬದಲು ಯಾವುದಾದರೂ ತೈಲವನ್ನು ಹಚ್ಚಬಹುದು ಎಂದಾಗ, ಇಲ್ಲ ಶನಿದೇವ, ನನ್ನ ಸ್ವಭಾವದಲ್ಲಿ ಕೆರೆತ ಉಂಟಾದಾಗ ನಾನು ಇದೇ ರೀತಿಯಲ್ಲಿ ಮಾಡುತ್ತೇನೆ ಎಂದು ಮತ್ತೊಂದು ಬಂಡೆಯನ್ನು ತಲೆ ಮೇಲೆ ಇಟ್ಕೊತಾರೆ. ಆಗ ಶನಿದೇವರು, ಅಯ್ಯೋ ಹನುಮಂತ, ನನಗೆ ಈ ತೂಕ ತಡೆಯಲು ಸಾಧ್ಯವಾಗುತ್ತಿಲ್ಲ, ಇನ್ನೂ ಸ್ವಲ್ಪ ಈ ರೀತಿಯಲ್ಲಿ ಇದ್ದರೆ ನಾನು ಬದುಕುವುದೇ ಕಷ್ಟ, ಬಂಡೆಗಳನ್ನು ಕೆಳಗಿಳಿಸು ಅಂತ ಹೇಳ್ತಾರೆ. ಕ್ಷಮೆ ಇರಲಿ ಶನಿದೇವ, ನನಗೆ ಇನ್ನೂ ಕೆರೆತ ಹೋಗಿಲ್ಲ ಎಂದು ಮತ್ತೊಂದು ಬಂಡೆಯನ್ನು ತಲೆ ಮೇಲೆ ಇಟ್ಕೊಂಡ್ಬಿಡ್ತಾರೆ. ಬಂಡೆಯ ವಿಪರೀತ ತೂಕಕ್ಕೆ ಶನಿದೇವರು, ಅಯ್ಯಯ್ಯೋ ಹನುಮಂತ, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು, ನಿನ್ನ ಮೇಲಿರಲು ನನಗೆ ಆಗುತ್ತಿಲ್ಲ ಎಂದರು. ಆಗ ಹನುಮಂತನು, ಇರಲು ಆಗುತ್ತಿಲ್ಲ ಎಂದರೆ ಹೊರಟು ಹೋಗಿ ಎಂದರು. ಆಗ ಶನಿದೇವರು, ಹೇಗೆ ಹೋಗಲಿ, ಬಂಡೆಯ ಮಧ್ಯೆ ಸಿಲುಕಿಕೊಂಡಿದ್ದೇನೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ಇನ್ನು ಯಾವತ್ತೂ ನಿನ್ನ ಹತ್ತಿರ ಸುಳಿಯುವುದಿಲ್ಲ ಎಂದಾಗ ಹನುಮಂತನು, ನನ್ನ ಹತ್ತಿರ ಅಲ್ಲ, ನನ್ನ ಭಕ್ತರ ಹತ್ತಿರ ಕೂಡ ನಿನ್ನ ವಕ್ರ ದೃಷ್ಟಿ ಬೀಳಬಾರದು ಅಂತ ಹೇಳ್ತಾರೆ. ಸರಿ ಸರಿ ಹನುಮಂತ, ಮೊದಲು ಬಂಡೆಗಳನ್ನು ಕೆಳಗಿಳಿಸು ಸಾಕು ಎಂದು ಕೇಳ್ಕೊತಾರೆ. ಆಗ ಬಂಡೆಗಳನ್ನು ಕೆಳಗಿಳಿಸಿ ಶನಿದೇವರನ್ನು ಮುಕ್ತಗೊಳಿಸ್ತಾರೆ. ಬಂಡೆಗಳ ಒತ್ತಡದಿಂದ ಶನಿದೇವರು ದೇಹದ ಮೇಲೆ ಅನೇಕ ಗಾಯಗಳಾಗ್ಬಿಟ್ಟಿರುತ್ತೆ. ಹೇ ರಾಮ ಭಕ್ತ ಹನುಮಂತ, ನನ್ನ ದೇಹದಲ್ಲಿ ಆಗಿರುವ ನೋವುಗಳಿಗೆ ಏನಾದರೂ ತೈಲ ಇದ್ದರೆ ಕೊಡು ಎಂದು ಕೇಳ್ತಾರೆ. ಆಗ ಹನುಮಂತನು, ನನ್ನ ಹತ್ತಿರ ಸಿಗುವುದಿಲ್ಲ ಸೂರ್ಯಪುತ್ರ, ಇಂದಿನಿಂದ ನಿನ್ನ ವಕ್ರದೃಷ್ಟಿಯಿಂದ ಈ ಪಾರಾಗಲು ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ತೈಲಗಳಿಂದಲೇ ನಿಮಗೆ ಅಭಿಷೇಕವಾಗುತ್ತದೆ ಎಂದು ಹೇಳ್ತಾರೆ. ನೋಡಿ ನೋಡಿ, ಕೆಲವು ಹಿರಿಯರು ಮಾಡಿದ ಆಚರಣೆಗಳು ನಮಗೆ ಗೊತ್ತಿರಲ್ಲ, ಯಾರೋ ಹೊಸ್ತಾರೆ ಅಂತ ನಾವು ಹೊಸ್ತಾ ಇರ್ತೀವಿ. ಖಂಡಿತ ಆ ರೀತಿ ಮಾಡೋದು ಬೇಡ. ಅರ್ಥಗಳನ್ನ ತಿಳ್ಕೊಂಡು ನಾವು ಆಚರಿಸೋಣ, ನಾವು ಮಾಡೋಣ ಅಂತ, ನಮ್ಮ ಪರಂಪರೆಯನ್ನು ನಾವು ಉಳಿಸೋಣ ಅಂತ ಮಾತು ಮುಗಿಸ್ತಿದ್ದೀನಿ. Thank you.